ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರುಗೆ ವೈಶಾಖ ವಿಷಯ ಗೊತ್ತಾಗ ಹೋಯ್ತು. ಹಾಗಾದ್ರೆ ಇಲ್ಲಿ ನಾರಾಯಣಾಚಾರ್ಗಳು ಸತ್ಯ ಹೇಳೇ ಬಿಟ್ರು, ಚಾರು ಕೇಳಿಸ್ಕೊಂಡಿತ್ತು ಆಯ್ತು. ಹಾಗೆ ರಾಮಾಚಾರಿ ಕೃಷ್ಣನ ಹುಡ್ಕೊಂಡು ಬಂದೇ ಬಿಟ್ರು, ಕೃಷ್ಣನ ಸುಳಿವು ಸಿಕ್ಕೇ ಬಿಡ್ತು ರಾಮಾಚಾರಿಗೆ. ಹಾಗಿದ್ರೆ ಆಗದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಯಾವಾಗ ಪೇಪರ್ ಓದಿದ್ಲೋ ಟೆನ್ಷನ್ ಶುರುವಾಗತ್ತೆ. ಯಾರಾದ್ರೂ ಪೇಪರ್ ನೋಡಿದ್ರೆ ಖಂಡಿತ ಮುಗೀತು ನಮ್ಮ ಕತೆ, ಸಿಕ್ಕಾಕೋಬೇಕಾಗತ್ತೆ ಅಂತ ಅನ್ಕೊಂಡಿದ್ದೆ. ತಮ್ಮನ್ಗೆ ಕಾಲ್ ಮಾಡಿ ಬೈತಾ ಇದ್ದಾಳೆ, ಏನ್ ವಿಶಾಲ್ ಏನೋ ಮಾಡು ಅಂದ್ರೆ ಏನೋ ಮಾಡಿದ್ಯಲ್ಲ, ನಾನು ನಿನ್ನ ಕೃಷ್ಣನ ಎಲ್ಲೋ ಬಿಸಾಕ್ ಬಾ ಅಂತ ಹೇಳಿದ್ನ, ಅಥವಾ ಅವನ ಸುಳಿವೇ ಸಿಲ್ದಾಗೆ ಸುಟ್ಟಾಕ್ಬಿಡು ಅಂತ ಹೇಳಿದ್ನ ಅಂದಾಗ ಅದು ಸುಟ್ಟಾಕೋದ ಏನ್ ಅನ್ಕೊಂಡಿದ್ಯಾ, ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ಕೆಲಸ ಮಾಡೋದು? ನಾವು ಕರ್ಕೊಂಡು ಹೋಗ್ಬೇಕಿದ್ರೆ ರಾಮಾಚಾರಿ ಬಂದಿದ್ದ, ಅವನ ಕಣ್ಣಿಂದ ತಪ್ಪಿಸ್ಕೋಬೇಕಾಯ್ತು. ತಪ್ಪಿಸ್ಕೊಂಡಿದ್ದ ಈ ಕಡೆ ಅವನನ್ನ ಇನ್ನೇನ್ ಮಾಡುದು ಅಂತ ಗೊತ್ತಾಗದೆ ಮಣ್ಣಲ್ಲಿ ಊತಾಕಿದ್ರು ಸಿಕ್ಕಾಕೋತೀವಿ ಅಂತ ಗೊತ್ತಾಗಿತ್ತು. ಅದಕ್ಕೋಸ್ಕರ ಕಲ್ ಮೇಲೆ ಕ್ವಾರೆಯಿಂದ ಮೇಲಿಂದ ಕೆಳಗಡೆ ಬೀಳ್ಸಿ ಒಂದ್ ಮೂರ್ ದಿನ ಆಗತ್ತೆ, ಅಷ್ಟರಲ್ಲಿ ಶವ ಕೊಳ್ತೋಗಿರುತ್ತೆ, ಯಾವುದೇ ರೀತಿ ಗುರ್ತು ಸಿಗುವುದಿಲ್ಲ ಅಂತ ಅನ್ಕೊಂಡೆ. ಅಂದಾಗ ಎಲ್ಲಿ ಗುರ್ತು ಸಿಗುವುದು, ಆಲ್ರೆಡಿ ಸಿಕ್ಕಾಕೊಂಡಿದ್ದಾಗದ ಅವ್ರನ್ನ ಪೊಲೀಸ್ ಅವರು ಐಡೆಂಟಿಫೈ ಮಾಡಿಲ್ಲ ಅಷ್ಟೇ. ಅಲ್ಲಿ ಎಲ್ಲಾ ರೀತಿ ಸುಳಿವು ಕೊಟ್ಟು ಇವ್ನ ಮನೆಯವ್ರು ಯಾರಾದ್ರೂ ಇದ್ರೆ ಬನ್ನಿ ಅಂತ ಆ್ಯಡ್ ಕೂಡ ಕೊಟ್ಟಿದ್ದಾರೆ. ಮುಗೀತು ನಮ್ ಕತೆ ಸಿಕ್ಕಾಕೊಂಡ್ರೆ. ರಾಮಾಚಾರಿ ಕೂಡ ಬಂದು ಅವನ ತಮ್ಮನ್ನೇ ಸಾಯಿಸೋದಕ್ಕೆ, ಶವನ ಸಾಗಾಟ ಮಾಡೋದಕ್ಕೆ ಹೆಲ್ಪ್ ಮಾಡ್ಬಿಟ್ಟ. ಒಳ್ಳೇದೇ ಆಯ್ತು ಒಂದ್ ರೀತಿ, ಅವನ ತಮ್ಮನ ಅವನೇ ಸಾಗಿಸ್ತಿದ್ದಾನೆ ಅಂತ ಹೇಳ್ತಿದ್ದಾರೆ ವೈಶಾಖ. ಹೌದು ಅಕ್ಕ, ಇನ್ನೇನೋ ರಾಮಾಚಾರಿ ಹತ್ರ ಸಿಕ್ ಬೀಳ್ತಾ ಇದ್ರು ನಮ್ ಕಡೆ ರೌಡಿಗಳು, ಯಾಕಂದ್ರೆ ರಕ್ತನ ನೋಡ್ಬಿಟ್ಟ. ರಕ್ತನ ನೋಡಿದ್ದೆ ಈ ಕಡೆ ಯಾರದು ಏನು ಅಂತ ಕೇಳಿದಾಗ ನಮ್ ಕಡೆಯವ್ರು ಏನೋ ತಲೆ ಓಡಿಸಿ ಆಕ್ಸಿಡೆಂಟ್ ಹಾಗೆ ಹೀಗೆ ಅಂತ ಸುಳ್ಳು ಹೇಳಿ ಎಸ್ಕೇಪ್ ಆದ್ರು ಅಂದಾಗ ಎಲ್ಲ ಕೂಡ ಒಳ್ಳೇದೇ ಆಯ್ತು ಬಿಡು. ಆದ್ರೆ ಸಿಕ್ಕಾಕೊಂಡ್ರೆ ಏನ್ ಮಾಡುದು ಅಂತಿದ್ರೆ ಸಿಕ್ಕಾಕೊಂಡ್ರೆ ತಲೆ ಕೆಡ್ಸ್ಕೊಬೇಡ, ಅದಕ್ಕೂ ಮುನ್ನ ಇಡೀ ಮನೆಯವ್ರಿಗೆ ವಿಷ ಹಾಕಿ ಸಾಯಿಸ್ಬಿಟ್ಟು ಇಬ್ರು ಕೂಡ ಜೈಲ್ಗೆ ಹೋಗ್ಬಿಡೋಣ ಅಂತ ಹೇಳ್ತಾರೆ. ತಕ್ಷಣ ವೈಶಾಖ ತಲೆ ಕೆಟ್ಟೋಗುತ್ತೆ, ಯಾಕಾದ್ರೂ ಅವ್ನಿಗೆ ಈ ಒಂದು ಕೊಟ್ನು ಕೆಲ್ಸನ ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ. ಸಿಕ್ಕಾಕೊಂಡ್ರೆ ಏನಪ್ಪಾ ಮಾಡುದು ಅಂತ ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ದಾಳೆ ವೈಶಾಖ. ನಂತರ ಇಲ್ಲಿ ಕೃಷ್ಣನ ಫೋನ್ನ ಇಟ್ಕೊಂಡು ಫೋನ್ನ ಹೇಗೆ ಆನ್ ಮಾಡೋದು ಏನ್ ಮಾಡೋದು ಅಂತ ಆ ಕಸ ಎತ್ತತಕ್ಕಂಥವ್ರು ನೋಡ್ತಿದ್ದಾರೆ. Because ಅವ್ರ ಕೈಗೆ ಮೊಬೈಲ್ ಸಿಕ್ಕಿದೆ, ಅದನ್ನ ಯೂಸ್ ಮಾಡೋಣ ಅಂತ ಟ್ರೈ ಮಾಡ್ತಿದ್ದಾರೆ. ಇಲ್ಲಿ ಒಂದು ಬಟನ್ ಇದೆಯಲ್ಲ ಅಂತ ಆನ್ ಮಾಡ್ಕೋತಾರೆ. ಆನ್ ಮಾಡ್ಕೋತಿದ್ದಾಗ ಈ ಕಡೆ ರಾಮಾಚಾರಿ ಕೂಡ ಕಾಲ್ ಮಾಡೋಣ ಅಂತ ಟ್ರೈ ಮಾಡಿದ್ರೆ ಕಾಲ್ ರಿಂಗ್ ಆಗ್ತಾ ಇರತ್ತೆ. ರಿಸೀವ್ ಹೇಗೆ ಮಾಡೋದು ಅನ್ಕೊಂಡಿದ್ದೆ, ರಿಸೀವ್ ಕೂಡ ಮಾಡ್ಬಿಡ್ತಾರೆ. ಆತ ರಿಸೀವ್ ಮಾಡ್ತಿದ್ದಾಗೆ ಕೃಷ್ಣ ಏನಿದು ಅಮ್ಮ ನಿನ್ಗೆ ರಕ್ಷೆ ಕಟ್ಟು ಅಂತ ಕಳ್ಸಿದ್ರು, ನಾನು ಕೂಡ ಬಂದೆ, ಅಷ್ಟರಲ್ಲಿ ನಿನ್ ಟ್ರೈನ್ ಹೊಟ್ಟೋಗ್ಬಿಟ್ಟಿತ್ತು, ಅವತ್ತಿಂದ ಕಾಲ್ ಮಾಡೋದಲ್ವಾ, ಇಲ್ಲಿ ಮನೆಯಲ್ಲೆಲ್ಲ ಎಷ್ಟು ಗಾಬರಿ ಆಗಿದ್ದಾರೆ ಅನ್ನೋದು ಗೊತ್ತಾಗೋದು ಬೇಡವಾ, ಯಾಕೆ ಕಾಲ್ ಮಾಡ್ಲಿಲ್ಲ ನೀನು, ಯಾಕೇನು ಮಾತಾಡ್ತಿಲ್ಲ ಅಂತ ರಾಮಾಚಾರಿ ಕೇಳ್ತಿದ್ರೆ ಇದು ಕೃಷ್ಣ ಯಾರ ಜೊತೆ ಮಾತಾಡ್ತಿದ್ರ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಗೆ ಯಾರು ನೀವು, ಈ ಮೊಬೈಲ್ ನಿಮ್ಮ ಹತ್ರ ಹೇಗೆ ಬಂತು, ಇದು ನನ್ನ ತಮ್ಮ ಕೃಷ್ಣದಲ್ವಾ ಅಂದಾಗ ಇದು ನನಗೆ ಮೊಬೈಲ್ ಸಿಕ್ತು ಅಂತ ಹೇಳ್ತಾರೆ. ಎಲ್ಲಿದ್ರಾ ಏನು ಅಂದಾಗ ತಾವು ಎಲ್ಲಿದ್ದೀರಾ ಅನ್ನೋ ವಿಷಯನ ಕೂಡ ಅವ್ರು ಹೇಳ್ತಾರೆ. ನೀವು ಅಲ್ಲೇ ಇರಿ, ದಯವಿಟ್ಟು ನಾನು ಬರ್ತೀನಿ ಅಂತ ಹೇಳಿ ರಾಮಾಚಾರಿ ಹೊರಟು ಅದೇ ಜಾಗಕ್ಕೆ ಬರ್ತಿದ್ರೆ, ಅಯ್ಯೋ ಪರವಾಗಿಲ್ಲ, ಒಳ್ಳೇದಾಗ್ಲಿ, ಈ ಮೊಬೈಲ್ನ ಅವ್ರು ಕೊಟ್ಬಿಡೋಣ ಅಂತ ಅನ್ಕೊಂಡು ಕೆಲ್ ಕಸ ಎತ್ತೋರು ಕೂಡ ಕಾದು ಕೂತಿದ್ದಾರೆ ರಾಮಾಚಾರಿಗೆ. ನಂತರ ಹೊರಗಡೆ ಚಾರು ಬರ್ತಿದ್ದಾಗೆ ಅಲ್ಲಿ ನೆಲದ ಮೇಲೆಲ್ಲ ಟ್ಯಾಬ್ಲೆಟ್ಸ್ ಬಿದ್ದಿರೋದು ಗೊತ್ತಾಗತ್ತೆ. ಈ ಟ್ಯಾಬ್ಲೆಟ್ಸ್ ಎಲ್ಲ ಹೇಗೆ ಬಿತ್ತು, ಇದು ಯಾವ ಟ್ಯಾಬ್ಲೆಟ್ಸ್ ಇದು ಅಂತ ನೋಡಿದ್ರೆ ಇದೇ ಟ್ಯಾಬ್ಲೆಟ್ಸ್ ಅಲ್ವಾ ನಾನು ಅಕ್ಕಂಗೆ ಕೊಡ್ತಾ ಇದ್ದಿದ್ದು. ಆದ್ರೆ ಇದನ್ನೆಲ್ಲ ಯಾರು ಬಿಸಾಡಿರ್ಬೋದು? ಅಕ್ಕನೇ ಏನಾದ್ರು ಬಿಸಾಡಿದಾಳ? ಅವಳ ರೂಮ್ ಹತ್ರನೇ ಇದೆ ಅಂದ್ರೆ ಹಾಗಿದ್ರೆ ನಾನು ಕೊಡೋ ಟ್ಯಾಬ್ಲೆಟ್ಸ್ ಯಾವುದೂ ಕೂಡ ಅವಳು ತಿಂತಿರ್ಲಿಲ್ವಾ? ಹಾಗಿದ್ರೆ ಏನ್ ಮಾಡ್ತಿದ್ಲು ಅಕ್ಕ? ಇವಳನ್ನ ಹೋಗಿ ವಿಚಾರಿಸ್ಕೊಳ್ಳಬೇಕು. ನಿಜವಾಗ್ಲೂ ಅವಳು ಬದಲಾಗಿಲ್ಲ, ನಿಜವಾಗ್ಲೂ ಅವಳಿಗೆ ಮಗು ಇಷ್ಟನೋ ಇಲ್ವೋ, ನಾಟಕ ಏನಾದ್ರೂ ಮಾಡ್ತಿದ್ದಾಳೋ ಅಂತ ಅನ್ಕೊಂಡಿದ್ದೆ. ಮನೆ ಒಳಗಡೆ ಬರ್ತಾಳೆ. ಅಷ್ಟರಲ್ಲಿ ವೈಶ್ವಕನ ನೋಡಿದೆ, ಅಕ್ಕ ನಿನಗೆ ಟ್ಯಾಬ್ಲೆಟ್ಸ್ ಕೊಡೋದು ಮರ್ತೋಗಿತ್ತು, ತಗೋ ಟ್ಯಾಬ್ಲೆಟ್ಸ್ ಅಂತ ಹೇಳಿದಾಗ ಇನ್ನೇನ್ ಮಾಡುದು ಅಂತ ಅನ್ಕೊಂಡು ಕೈಯಲ್ಲಿ ಟ್ಯಾಬ್ಲೆಟ್ಸ್ನ ತಗೊಂಡು ಬರೀ ನೀರ್ ಕುಡಿತಾಳೆ. ಚಾರು ಅದನ್ನ ಅಬ್ಸರ್ವ್ ಮಾಡ್ತಾರೆ. ಟ್ಯಾಬ್ಲೆಟ್ಸ್ ಎಲ್ಲಿ ತಗೊಂಡಿ ಅಂದಾಗ, ಹಾ ಚಾರು ತಗೊಂಡಿ ಅಂದಾಗ, ಯಾಕಕ್ಕ ಸುಳ್ಳು ಹೇಳ್ತಿದ್ಯಾ, ತೋರ್ಸು ನಿನ್ ಕೈನ ಅಂದಾಗ ಬಲಗೈ ತೋರಿಸ್ತಾರೆ, ಎಡಗೈ ಕೂಡ ತೋರ್ಸು ಅಂದಾಗ ಕೈ ತೋರಿಸಿದಾಗ ಟ್ಯಾಬ್ಲೆಟ್ಸ್ ಅಲ್ಲೇ ಇರತ್ತೆ. ಯಾಕಕ್ಕ ನಾನ್ ನಿನ್ಗೆ ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ರೆ ನೀನ್ ಈ ಟ್ಯಾಬ್ಲೆಟ್ಸ್ನ ಬಿಸಾಡ್ತಿದ್ಯಾ, ಏನ್ ಮಾಡೋಕ್ ಹೊರಟಿದ್ಯಾ ನೀನು? ನಿಜ ಹೇಳ್ಬೇಕು ಅಂದ್ರೆ ನೀನ್ ಪ್ರೆಗ್ನೆಂಟ್ ತರಾನೇ ಅಂತ ಅನ್ನಿಸ್ತಿಲ್ಲ, ಆ ರೀತಿ ನಡ್ಕೋತಿದ್ಯಾ. ಏನ್ ಅನ್ಕೊಂಡಿದ್ಯಾ? ಮಗು ಹೊಟ್ಟೆಲಿ ಬೆಳೀತಿದೆ ಅಂದ್ಮೇಲೆ ಇದನ್ನೆಲ್ಲ ತಗೋಬೇಕಲ್ವಾ? ಕ್ಯಾಲ್ಸಿಯಂ ಐರನ್ ಎಲ್ಲವೂ ಕೂಡ ಒಬ್ಬ ಮನುಷ್ಯನಲ್ಲಿ ಅವನಿಗೆ ಸಾಕಾದಷ್ಟು ಅಷ್ಟೇ ಇರುತ್ತೆ. ಆದ್ರೆ ಇವಾಗ ನೀನು ಹೊಟ್ಟೆಲಿ ಮಗು ಬೆಳೀತಿರೋದ್ರಿಂದ ನೀನು ಜಾಸ್ತಿ ತಗೋಬೇಕಾಗತ್ತೆ. ಅದು ಈ ಟ್ಯಾಬ್ಲೆಟ್ಸ್ ಇಂದ ಬರುತ್ತೆ. ಮಗು ಬೆಳವಣಿಗೆ ಇಲ್ಲ ಅಂದ್ರೆ ತೊಂದರೆ ಆಗ್ಬಿಡುತ್ತೆ. ಏನ್ ಅನ್ಕೊಂಡಿದ್ಯಾ, ಯಾಕೆ ರೀತಿ ಬಿಹೇವ್ ಮಾಡ್ತಿದ್ಯಾ, ಯಾಕೆ ನಿನ್ಗೇನ್ ಮಗು ಇಷ್ಟ ಇಲ್ವಾ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಚಾರು, ಇದ ತನಕ ನನ್ ಮಗು ಜೊತೆನೆ ಮಾತಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ ವೈಶಾಖ. ಮಗು ಜೊತೆ ಮಾತಾಡ್ತಿದ್ಯಾ, ಮಗು ಜೊತೆ ಮಾತಾಡೋಳು ಈ ರೀತಿ ಕೇರ್ಲೆಸ್ ಮಾಡ್ತೀಯಾ, ಏನ್ ಅನ್ಕೊಂಡಿದ್ಯಾ? ಈ ಮಗುಲ್ ಬೆಳೀತಿರೋದು ನಿನ್ ಮಗು ಅಷ್ಟೇ ಇಲ್ಲ, ನಾರಾಯಣಾಚಾರ್ಯ ಅವರ ಮೊಮ್ಮಗು. ನೀನ್ ಏನಾದ್ರು ಮಾಡ್ಕೊ, ಆದ್ರೆ ನಾನಂತೂ ಈ ಮಗುನ ಕಾಳಜಿ ಮಾಡೇ ಮಾಡ್ತೀನಿ. ನಿನಗೋಸ್ಕರ ತಗೊಳ್ಳಿಲ್ಲ ಅಂದ್ರೆ ಈ ಮಗುಗೋಸ್ಕರ ನೀನು ತಗೊಳ್ಳೇಬೇಕು. ಯಾಕೆ ತಗೊಳ್ದೆ ಬಿಸಾಡ್ತಿದ್ದೆ ಅನ್ನೋ ಪ್ರಶ್ನೆನ ಮಾಡ್ತಿದ್ರೆ ಇವಳೊಬ್ಳ ಇಟ್ಕೊಂಡೆ ಬಿಡೋದೇ ಇಲ್ಲ, ಕುಯ್ತಾ ಇರ್ತಾಳೆ. ನಿಜ ಹೇಳ್ಬೇಕು ಅಂದ್ರೆ ಕೃಷ್ಣನ್ ಸಾಯಿಸೋದನ್ನ ಮೊದ್ಲು ಇವಳನ್ನೇ ಸಾಯಿಸ್ಬಿಡ್ಬೇಕಿತ್ತು ನಾನು ಅಂತ ವೈಶಾಖ ಅನ್ಕೋತಾರೆ. ಹೇಳುವಕ್ಕ ಯಾಕೆ ಟ್ಯಾಬ್ಲೆಟ್ಸ್ ತಗೋತಿರ್ಲಿಲ್ಲ ನೀನು ಅಂತ ಕೇಳ್ತಿದ್ರೆ ಇದು ತುಂಬಾನೇ ಕಹಿ ಚಾರು, ಅದಕ್ಕೋಸ್ಕರ ಒಂಥರ ಆಗ್ತಿತ್ತು, ಅದಕ್ಕೋಸ್ಕರ ಬಿಸಾಡ್ತಿದ್ದೆ ಅಂತ. ಏನಕ್ಕ ಮಾತಾಡ್ತಿದ್ಯಾ, ಕಹಿ ಅಂತ ಬಿಸಾಡ್ತಿದ್ಯಾ, ಅದು ಮಗು ಮುಖ್ಯ ಅಂತ ಗೊತ್ತಿಲ್ವಾ ನಿನಗೆ? ನಿಜ ಹೇಳ್ಬೇಕು ಅಂದ್ರೆ ನಿನ್ಗೆ ದೇವ್ರು ತಲೆ ಸುತ್ತೋದು, ವಾಮಿಟ್ ಯಾವ್ದೂ ಕೂಡ ಕೊಟ್ಟಿಲ್ಲ ಅಂದ್ಮೇಲೆ ನೀನು ಆರಾಮಾಗಿ ಮಗು ನೋಡ್ಕೊಳ್ಳೋದ್ ಬಿಟ್ಟು ಈ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ನಾನಂತೂ ನಿಂಗೆ ಸುಮ್ಮನೆ ಇರೋದಿಲ್ಲ, ಎಚ್ಚರಿಕೆ ಕೊಡ್ತಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ವೈಶಾಖ ಅಂತೂ ತಲೆ ಕೆಟ್ಟೋಯ್ತು ಅಂತ ಅನ್ಕೋತಿದ್ದಾರೆ. ನಂತರ ನಾರಾಯಣಾಚಾರ್ಯಗಳು ದೇವ್ರ ಮುಂದೆ ಕೂತ್ಕೊಂಡು, ದೇವ್ರೆ ನನ್ಗೆ ಪ್ರಾಣ ಹೋಗ್ತಿತ್ತು, ಪ್ರಾಣ ಉಳಿಸ್ದೆ, ಕೈ ಕಾಲು ಸ್ವಾಧೀನ ಇರ್ಲಿಲ್ಲ, ಮಾತು ಬರ್ತಿರ್ಲಿಲ್ಲ, ನನ್ಗೆ ಜೀವನನೇ ಕೊಟ್ಟೆ, ಎಲ್ಲಾನು ಕೂಡ ಸರಿ ಮಾಡ್ದೆ. ಆದ್ರೆ ಇವತ್ತು ನನ್ನ ಮಗಂಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಅವನ ಸುಳಿವು ಸಿಗ್ತಿಲ್ಲ, ಮನ್ಸಿಗೆ ನೆಮ್ಮದಿ ಇಲ್ಲ. ಯಾವತ್ತೂ ಒಂದಿನ ಮಾಡಿರೋ ತಪ್ಪಿಗೆ ಇಡೀ ಮನೇನ ಸರ್ವನಾಶ ಮಾಡ್ಬೇಡ ದೇವ್ರ. ಯಾಕಂದ್ರೆ ಇಡೀ ಮನೆ ಏನಾಗ್ತದೆ ಇಲ್ಲಿ ಸುತ್ತಮುತ್ತ ಅನ್ನೋದು ಎಲ್ಲವೂ ಕೂಡ ಗೊತ್ತು. ಎಲ್ಲ ಕೂಡ ಗೊತ್ತಿದ್ದು ಕಣ್ಮುಚ್ಕೊಂಡು ಕುತ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದೀನಿ. ಕೈಲಾಗದಿರೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಇಂಥ ಪರಿಸ್ಥಿತಿಗೂ ಯಾರಿಗೂ ಬೇಡ ದೇವ್ರ, ಈ ಸಮಸ್ಯೆಗೆ ನೀನೇ ಪರಿಹಾರ ಕೊಡಬೇಕು. ನನಗೆ ತಲೆ ಓಡ್ತಿಲ್ಲ, ನೆಮ್ಮದಿ ಇಲ್ಲ ಅಂದಮೇಲೆ ಏನು ಮಾಡಬೇಕು ಅಂತ ಕೂಡ ಗೊತ್ತಾಗೋದಿಲ್ಲ. ಎಂದೋ ಮಾಡಿರೋ ತಪ್ಪಿಗೆ ನನ್ನ ಮನೆಯವ್ರಿಗೆ ತೊಂದರೆ ಕೊಡಬೇಡ ದೇವ್ರೆ, ದಯವಿಟ್ಟು ಕ್ಷಮಿಸಿ, ಎಲ್ವನ ಕೂಡ ಒಳ್ಳೇದು ಮಾಡು ಅಂತ ಕೇಳ್ಕೊತಿದ್ರೆ ಇದೀನಿ ಎಲ್ವನ ಕೂಡ ಚಾರು ಕೇಳಿಸ್ಕೊತಾಳೆ. ನಂತರ ಎಲ್ಲರೂ ಕೂಡ ಹಾಲಲ್ಲಿ ಕುತ್ಕೊಂಡಿರ್ತಾರೆ. ನಾನಾಚಾರ್ಗಳಿಗೆ ಜಾನಕಿ ಅವರು ಟ್ಯಾಬ್ಲೆಟ್ಸ್ ತಂದು ಕೊಡ್ತಾರೆ. ಹಾಗೆ ಮಾತಾಡ್ತಿರ್ಬೇಕಿದ್ರೆ ವೈಶಾಖ ಬರ್ತಾಳೆ. ಅಜ್ಜಿ ಯಾವ್ದಾದ್ರು ಪುಣ್ಯ ಕತೆ ಹೇಳಿ ಕೇಳಿಸ್ಕೊಳ್ಳೋಣ, ಹೊಟ್ಟೆಲಿ ಮಗು ಬೆಳೀತಿದೆ ಅಲ್ವಾ, ಒಳ್ಳೆ ಕತೆ ಕೇಳ್ಬೇಕಲ್ವಾ ಅಂದಾಗ ಹೌದು ನೀನು ಹೇಳಿದ್ದು ನಿಜಾನೇ, ಒಳ್ಳೆ ಕತೆ ಕೇಳಬೇಕು ಮಕ್ಕಳು ಅಂತ ಹೇಳ್ತಿದ್ದಾರೆ ಅಜ್ಜಿ ಕೂಡ. ಮಾವ ನೀವೇ ಯಾವ್ದಾದ್ರು ಕತೆ ಹೇಳಿ, ಅದೇ ಕೃಷ್ಣ ಸತ್ಯಭಾಮ ಕತೆ ಹೇಳಿ ಅಂತ ಹೇಳ್ತಿದ್ದಾಗ ಈ ಕಡೆ ನಾರಾಯಣಾಚಾರ್ಗೆ ಶಾಕ್ ಆಗುತ್ತೆ. ಏನಪ್ಪ ನೆಮ್ಮದಿನೇ ಇಲ್ದಂಗೆ ಮಾಡ್ಬಿಟ್ಟಿದ್ಯಲ್ಲ, ಇವಳು ಆಡ್ಸು ಗೊಂಬೆ ಮಾಡ್ಬಿಟ್ಟಿದ್ದೀನ ಮಾಡ್ಬಿಟ್ಟಿದ್ಯಲ್ಲ ನನ್ನ ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಕೃಷ್ಣ ಸತ್ಯಭಾಮ ಕತೆನ ಅಂದಾಗ ಹೌದೌದು ಅದೇ ಹೇಳಿ ಅಂದಾಗ ಇಲ್ಲಿ ಶ್ರವಣ ಕುಮಾರನ ಕತೆ ಹೇಳೋದಕ್ಕೆ ಮುಂದಾಗ್ತಾರೆ ನಾರಾಯಣಾಚಾರ್ಗಳು. ಆ ಕಡೆ ರಾಮಾಚಾರಿ ಆ ಕಸ ಎತ್ತಿದವರು ಇದ್ದಂತ ಜಾಗಕ್ಕೆ ಹೋಗ್ತಾರೆ. ಈ ಮೊಬೈಲ್ ನಿಮ್ಮ ಹತ್ರ ಹೇಗ್ ಬಂತು ಅಂದಾಗ ಅಲ್ಲಿ ಒಂದ್ ಕಡೆ ಬಿದ್ದಿತ್ತು, ಅದನ್ನ ನಾನು ತಗೊಂಡ್ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ಎಲ್ಲಿ ಅಂತ ತೋರಿಸ್ತೀರಾ ಅಂದಾಗ ಇಲ್ಲಪ್ಪ ನನ್ಗೆ ಬೆಳಗ್ಗೆಯಿಂದ ಬೋಣಿನೇ ಆಗಿಲ್ಲ, ನಂಗೆ ಕೆಲ್ಸ ಇದೆ ಹೋಗ್ಬೇಕು ಅಂತಾರೆ. ದಯವಿಟ್ಟು ನಮ್ಮ ಮನೇಲಿ ನನ್ನ ತಮ್ಮ ಇವನು ಕಾಣಿಸ್ತಾ ಇಲ್ಲ, ಎಲ್ರು ಕೂಡ ಗಾಬರಿ ಆಗಿದ್ದಾರೆ, ಇದು ಎಲ್ಲಿ ಸಿಕ್ತು ಅಂತ ಗೊತ್ತಾದ್ರೆ ನಮಗೂ ಕೂಡ ನಮ್ಮ ತಮ್ಮನ ಹುಡ್ಕೋದು ಈಸಿ ಆಗತ್ತಲ್ವಾ, ದಯವಿಟ್ಟು ಅಂತ ಹೇಳಿದಾಗ ಸರಿ ಆಯ್ತು ಬನ್ನಿ ತೋರಿಸ್ತೀನಿ ಅಂತ ಹೇಳಿ ತೋರ್ಸೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ರಾಮಾಚಾರಿಗೆ ಅಯೋಧ್ಯೆಗೆ ಹೋಗ್ತೀನಿ ಅಂತ ಹೇಳ್ದ. ಅಯೋಧ್ಯೆಗೆ ಹೋಗ್ತೀನಿ ಅಂತ ಹೇಳ್ದವನು ಮಧ್ಯದಲ್ಲಿ ಯಾಕೆ ಹೇಳ್ತಿದ್ದಾನೆ, ಈ ಮೊಬೈಲ್ ಫೋನ್ ಇಲ್ಲಿ ಹೇಗೆ ಸಿಕ್ಕಿದೆ ಅಂತ ಹೇಳಿ ಕನ್ಫ್ಯೂಷನ್ ಆಗ್ತಿದ್ದಾನೆ. ರಾಮಾಚಾರಿಗೂ ಕೂಡ ಗಾಬರಿ ಆಗ್ತಿದೆ. ಈ ಕಡೆ ಚಾರುನು ಕೂಡ ಬಂದು ಆ ಶ್ರವಣ ಕುಮಾರನ ಕಥೆಯನ್ನ ಕೇಳ್ತಿದ್ದಾಳೆ. ಶ್ರವಣ ಕುಮಾರ ಯಾಕೆ ಸತ್ತ, ದಶರಥ ಮಹಾರಾಜ ತಪ್ಪು ತಿಳ್ಕೊಂಡಿದ್ದ ಇಲ್ಲಿ ಶ್ರವಣ ಕುಮಾರಕ್ಕೆ ಬಾಣ ಪ್ರಯೋಗ ಮಾಡಿದ್ದು. ಅವನು ತುಂಬಾನೇ ನಿಪುಣನಾಗಿದ್ದ ಶಬ್ದವೇದಿ ವಿದ್ಯೆಯಲ್ಲಿ. ಯಾವ್ದಾದ್ರು ಪ್ರಾಣಿ ಸದ್ದು ಕೇಳಿದ್ರೆ ಶಬ್ದನ ಕೇಳಿನೇ ಆತ ಬಾಣನ ಹೂಡ್ತಿದ್ದ. ಅಲ್ಲಿ ಶ್ರವಣಕುಮಾರ ಅಪ್ಪ ಅಮ್ಮಂಗೋಸ್ಕರ ನೀರ್ ತರುವುದಕ್ಕೆ ಹೋದಾಗ ಶ್ರವಣ ಕುಮಾರನೇ ಪ್ರಾಣಿ ಅಂತ ಅನ್ಕೊಂಡು ಆ ಸದ್ಯ ಪ್ರಾಣಿ ನೀರ್ ಕುಡಿತಿದ್ದ ಅನ್ಕೊಂಡು ಇಲ್ಲಿ ದಶರಥ ಮಹಾರಾಜ ಅವನ ಮೇಲೆ ಬಾಣ ಪ್ರಯೋಗ ಮಾಡಿ ಅವನು ಹಸು ನೀಗ್ತಾನೆ. ಇದರಿಂದಾಗಿ ಅವರ ತಂದೆ ತಾಯಿ ಇಬ್ರು ಕೂಡ ಶಾಪ ಕೊಡ್ತಾರೆ. ಎಲ್ಲ ಕಥೆನ ಕೂಡ ನಾರಾಯಣಾಚಾರ್ಯಗಳು ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಿ.